ನಾವು ಈಗ ನೋಡ್ತಾ ಇರುವಂತಹ ಪರಮ ಪಾವನಮಯವಾದಂತಹ ದಿವ್ಯ ಚರಿತ್ರೆ ಯಾವುದು ಅಂದ್ರೆ ಶಿವಶರಣರ ಚರಿತ್ರೆ. ಮಹಾತ್ಮರ ಚರಿತ್ರೆಯನ್ನು ಕೇಳುವುದೇ ಒಂದು ಆನಂದ. ಅಂತಹ ಪರಮ ಪಾವನಮಯವಾದಂತಹ ದಿವ್ಯ ಚರಿತ್ರೆಯ ಭಾಗವಾಗಿ ನಾವೆಲ್ಲ ನೋಡ್ತಾ ಇರುವಂಥದ್ದು ಅತ್ಯಂತ ಸ್ವಚ್ಛ ಜೀವನವನ್ನು ಸಾಗಿಸಿದ, ಕಾಯಕವನ್ನೇ ನಂಬಿ ಬದುಕಿದಂತಹ ಮಹಾಶ್ರೇಷ್ಠ ಶಿವಶರಣ ದೇವರ ದಾಸಿಮಯ್ಯನವರ ಚರಿತ್ರೆಯನ್ನು ನೋಡ್ತಾ ಇದ್ದೀವಿ. ಅವರು ನಾನು ಶಿವಜ್ಞಾನಿ ಆಗಬೇಕು, ಪ್ರಾಪಂಚಿಕ ಜ್ಞಾನಿ ಅಲ್ಲ, ಶಿವಜ್ಞಾನಿ ಆಗಬೇಕು. ನನ್ನಲ್ಲಿರುವಂತಹ ಅಂಗ ಗುಣಗಳೆಲ್ಲ ಅಳಿದು ಈ ಗುಣಗಳೆಲ್ಲವೂ ಲಿಂಗ ಗುಣಗಳಾಗಬೇಕು ಅಂತ ಕಲಬುರಗಿಯ ಮುದನೂರಿನಿಂದ ಶ್ರೀಶೈಲಕ್ಕೆ ಹೋದರು. ಅಲ್ಲಿ ಒಬ್ಬರು ಮಹಾಜ್ಞಾನಿಗಳಾದ ಶಿವಯೋಗಿಗಳ ದರ್ಶನ ಆಯಿತು. ಅವರ ಸಾನ್ನಿಧ್ಯದಲ್ಲಿದ್ದುಕೊಂಡು ಎಲ್ಲ ಶಿವತತ್ವಗಳನ್ನು ಅಳವಡಿಸಿಕೊಂಡ್ರು. ಆನಂತರ ಕ್ರಮೇಣ ಊರೂರಿಗೆ ಊರೂರಿಗೆ ಹಾಗೆ ತೀರ್ಥಯಾತ್ರೆಯನ್ನು ಮಾಡ್ತಾ ಮಾಡ್ತಾ ಜನರನ್ನು ಉದ್ಧರಿಸ್ತಾ ಆ ಶಿವಯೋಗಿಗಳಾದ ದೇವರ ದಾಸಿಮಯ್ಯನವರು ಬರ್ತಾ ಇದ್ರು. ಕೊನೆಗೆ ತಮ್ಮ ಊರಾದಂತಹ ಮುದನೂರಿಗೆ ಬಂದರು. ಬಂದ ಬಳಿಕ ಯೋಗ್ಯ ವಯಸ್ಸು, ಎಲ್ಲದಕ್ಕೂ ಒಂದು ಯೋಗ್ಯ ವಯಸ್ಸಿರ್ತದೆ. ಶಾಲೆ ಕಲೀಲಾಕ ನಲವತ್ತರ ನಂತರ ಶಾಲೆಗೆ ಹೋಗ್ತಾರಂದ್ರೆ ಎಲ್ಲ ಊರ್ ಮಂದಿ ಎಲ್ಲ ನಗ್ತಾರೆ. ಶಾಲೆ ಕಲಿ ವಯಸ್ಸು ಯಾವುದು? ಆರು ಅಥವಾ ಎಂಟು ವರ್ಷ ಆಯ್ತು ಅಂದ್ರೆ ಆ ಮಗು ಮನೆಯಲ್ಲಿರಬಾರ್ದು, ಶಾಲೆಯಲ್ಲಿರಬೇಕು. ಅದು ಯೋಗ್ಯ ವಯಸ್ಸು, ಶಾಲೆ ಕಲಿ ವಯಸ್ಸು. ವಯಸ್ಸು ಇಪ್ಪತ್ತೈದರಿಂದ ಮೂವತ್ತೈದರ ಒಳಗಾಗಿ ಲಗ್ನ ಆಗಬೇಕು. ಅದು ಕೂಡ ಒಂದು ಪ್ರಪಂಚವನ್ನು ಪ್ರವೇಶ ಮಾಡುವ ಯೋಗ್ಯ ವಯಸ್ಸು. ಆ ನಂತರದಲ್ಲಿ ವಯಸ್ಸು ಅರವತ್ತಾಯ್ತು ಅಂದ್ರ ಸುಮ್ಮ ತಣ್ಣಗ ಕೂಡ್ಲಕ್ ಕಲಿಬೇಕು ಮನೆಯಲ್ಲಿ. ಮತ್ತ ಆ ಬಳಿಕ ಏನಾದರೂ ಹೊಸ ಹೊಸ ಪ್ಲ್ಯಾನ್ ಹಾಕೋತ್ ಕುಂಡ್ರಬಾರದು. ಮಕ್ಕಳಿಗೆ ಕೇಳಿದ್ರೆ ಅಷ್ಟ ಸಲಹೆ ಹೇಳಬೇಕು, ಸುಮ್ಮ ಪುಕಟ ಸಲಹೆ ಕೊಡಬಾರದು. ಆ ವಯಸ್ಸದು. ಇನ್ನು ವಯಸ್ಸ ಎಪ್ಪತ್ತೈದು ದಾಟಿ ಹೋಯಿತು ಅಂದ್ರೆ ಕೈಯಾಗೆ ಹಿಡಿದಂತಹ ಜಪಮಾಲೆಯನ್ನ ಬಿಡಲೇಬಾರದು. ಯಾಕಂದ್ರೆ ಯಾವಾಗ ಪ್ರಾಣ ಹೋಗ್ತದೆ ಗೊತ್ತಿಲ್ಲ.
ಈಗ ಅಜ್ಜಗಳು ಜಪ ಮಾಡೋದಲ್ಲಿ ವಾಟ್ಸಪ್ ನೋಡ್ಕೋತ ಕೂತ್ ಬಿಡ್ತಾರೆ. ಅದಕ್ಕ ಎಲ್ಲದಕ್ಕೂ ಒಂದು ಯೋಗ್ಯವಾದಂಥ ವಯಸ್ಸಂತದ, ಆ ವಯಸ್ಸಿನಲ್ಲಿ ಅದನ್ನೇ ಮಾಡಬೇಕು. ಅದು ಈ ನಿಸರ್ಗದತ್ತವಾದಂಥ ನಿಯಮ. ಅದರಂತೆ ದೇವರ ದಾಸಿಮಯ್ಯನವರಿಗೂ ಪ್ರಾಪ್ತ ವಯಸ್ಸ ಇಪ್ಪತ್ತೈದರಿಂದ ಮೂವತ್ತು ವಯಸ್ಸಿನ ಒಳಗಿದ್ರು. ಆಗ ಅವರ ಮನೆಯಲ್ಲಿ ಕನ್ಯಾ ಅನ್ವೇಷಣೆಗೆ ಪ್ರಾರಂಭ ಮಾಡಿದರು, ಲಗ್ನ ಮಾಡಬೇಕು ಅಂತ. ನಿಮ್ಮದೊಂದು ದೊಡ್ಡ ತರಬೇತಿನ ಅದ ಇದರೊಳಗೆ. ಈ ಲಗ್ನ ಮಾಡೋದಂದ್ರೆ ತಿಳಿಲಾರ್ದವ್ರಿಗೆ ಲಗ್ನ ಮಾಡ್ಲಾಕ್ ಬರುದಿಲ್ಲ, ಬಹಳ ಶಾಣ್ಯರ ಬೇಕು ಲಗ್ನ ಮಾಡುವಂಥವ್ರು. ಅದಕ್ಕ ವಧು ಅನ್ವೇಷಣೆ ಮಾಡುವಾಗಲಿ ವರನ ಅನ್ವೇಷಣೆ ಮಾಡುವಾಗಲಿ ಮನೆಯವ್ರು ಅಷ್ಟ ಹೋಗುದಿಲ್ಲ, ಊರಾಗ ನಾಲ್ಕು ಜನ ಹಿರಿಯರನ್ನ ಕರ್ಕೊಂಡು ಹೋಗ್ಕಾರ. ಯಾಕೆ ಅಂದ್ರ ಇಲ್ಲಿ ಅಕಸ್ಮಾತ್ ತಿಳಿಲಾರ್ದವ್ರು ಹೋಗಿ ನಿಶ್ಚಯ ಮಾಡ್ಕೊಂಡು ಬಂದ್ರ ಮುಂದೇನಾದ್ರೂ ತಪ್ಪಾಯ್ತಂದ್ರ ನಾವ ಜವಾಬ್ದಾರ ಆಗ್ತೀವಿ ಅಂತ ಅವ್ರದ್ದು ಅಂಜಿಕೆ ಅದು. ಅದು ಮತ್ತು ಒಂದು ನಿಯಮ ಮಾಡ್ಯಾರ ಅವರು, ಬಹಳ ಚಂದ ಗಾದೆ ಮಾತದು. ಸಾವಿರ ಸುಳ್ಳು ಹೇಳಿ ಒಂದು ಲಗ್ನ ಮಾಡಂತ. ಖರೆ ಹೇಳಿ ಲಗ್ನ ಮಾಡೋದಲ್ಲ, ಸುಳ್ಳು ಹೇಳೇ ಮಾಡೋದು. ಇವರು ಸುಳ್ಳು ಹೇಳ್ತಾರ, ಅವರು ಸುಳ್ಳು ಹೇಳ್ತಾರ. ಆದ್ರೆ ಇಲ್ಲಿ ಇದು ನಮ್ಮ ಚರಿತ್ರೆ ಆದ್ರ ದೇವರ ದಾಸಿಮಯ್ಯನವರ ಚರಿತ್ರೆ ಯಾವ ರೀತಿಯಾಗಿತ್ತು, ಅವರು ಯಾವ ರೀತಿಯಾದಂತಹ ಕನ್ಯೆಯನ್ನು ಹುಡುಕಿದರು ಅಂತ ಹೇಳ್ತಾರೆ. ಇಲ್ಲಿ ಒಂದ ನಿಯಮವನ್ನು ಹೇಳಿದ್ರು ಅವರು. ಎಂತಹ ಕನ್ಯೆ ಇರಬೇಕು ಅಂದ್ರ, ವಧು ಯಾವ ರೀತಿಯಾಗಿರಬೇಕು ಅಂದ್ರ, ಬರೇ ನೋಡ್ಲಾಕ್ ಸುಂದರ ಇದ್ರ ಅದು ಬರೇ ರೂಪ ಸೌಂದರ್ಯ ಆಯಿತು, ಗುಣ ಸೌಂದರ್ಯ ಬೇಕಲ್ಲ. ಗುಣನ ಸುಮಾರಿದ್ದು ಅಂದ್ರೆ ಮ್ಯಾಲ ರೂಪ ಎಷ್ಟು ತಗೊಂಡೇನ್ ಮಾಡುವುದದ? ಹತ್ತಿ ಕಾಯಿ ಮ್ಯಾಲ ನೋಡ್ಲಾಕ್ ಕೆಂಪಿರಬಹುದು, ಒಳಗೆಲ್ಲ ಹುಳ ಇರ್ತದ, ಹಂಗಿರಬಾರದು. ಮುಂದೆ ಹೇಳ್ತಾರ ಅವರು, ಅರ್ಧಂಬರ್ಧ ಟ್ಯೂಬ್ಲೈಟ್ ಸಿಸ್ಟಮ್ ಇದು. ಮುಂದೆ ಹೇಳ್ತಾರವರು, ಎಂತಹ ಕನ್ಯೆ ಇರಬೇಕು.
ಇಡೀ ಮನೆ ಪುರುಷನ ಮ್ಯಾಲ ಬರೇ ಆರ್ಥಿಕವಾಗಿ ನಿಲ್ಲಬಹುದು, ಸಂಸ್ಕಾರದಿಂದ ಒಂದು ಮನೆ ಗಟ್ಟಿಯಾಗಿ ನಿಲ್ಲಬೇಕಾಗಿತ್ತು ಅಂದ್ರ ಆ ಮನೆಯಲ್ಲಿರುವಂತ ಹೆಣ್ಮಗಳ ಮ್ಯಾಲ ನಿಲ್ತದ ಆ ಮನೆ. ಹೆಣ್ಮಗಳಿಗೆ ಬಹಳ ದೊಡ್ಡ ಜವಾಬ್ದಾರಿ ಅದ. ಇಡೀ ಭಾರತೀಯ ಸಂಸ್ಕೃತಿಯ ಆಧಾರಭೂತವಾದ ಮೂಲ ಅಡಿಪಾಯ ಯಾರು ಅಂದ್ರೆ ಭಾರತ ದೇಶದ ಮಹಿಳೆ ಅಂತ ಹೇಳ್ತಾರೆ. ಹಂಗ ಇಲ್ಲಿ ದೇವರ ದಾಸಿಮಯ್ಯನವರು ಒಂದು ನಿಯಮ, ನಮ್ಮ ನಿಯಮ ಬೇರೆ ಬೇರೆ ಇರ್ತಾವ. ಅವರು ನೌಕರಿ ಮಾಡ್ತಿರ್ಬೇಕು. B S C B A ಮುಗಿಸಿದವ್ರಿಗೆ ಈಗ ಯಾರು ತಗೊಳ್ಳೋದಿಲ್ಲ. ಈಗ ಬಿ ಎಸ್ ಸಿ ಮುಗಿಸಿರ್ಬೇಕು, ಸೈನ್ಸ್. ಆ ಬಳಿಕ ನಮ್ಮ ಬೇರೆ ಬೇರೆ ಏನ ನಿಯಮ ಇರ್ತಾವ. ಅವರೆಲ್ಲ ಇಷ್ಟ ಕೊಡಬೇಕು, ವರದಕ್ಷಿಣ ವಧು ದಕ್ಷಿಣ ಅವೆಲ್ಲ ಬಹಳ ಇರ್ತಾವ. ಆದ್ರೆ ದಾಸಿಮಯ್ಯನವರು ಒಂದ ನಿಯಮ ಹೇಳಿದರು, ನಿಮಗೆ ಯಾರಿಗಾರೆ ಪಾಲಿಸ್ಲಾಕ ಆಗ್ತಿತ್ತಂದ್ರ ನೋಡ್ರಿ. ಏನ ನಿಯಮ ಅಂತ ಕೇಳಿದ್ರ, ನೀರು ಇರಲಾರದನ ಅಕ್ಕಿಯನ್ನ ಕುದಿಸಿ ಅನ್ನ ಮಾಡಿ ನೀಡಬೇಕು, ಆ ಸತಿಯನ್ನ ನಾನು ಲಗ್ನ ಆಗ್ತೀನಿ ಅಂತ ಹೇಳ್ತಾರ ಅವ್ರು. ಎಂಥ ನಿಯಮ ಇದು? ನೀರು ಇರ್ಲಾರ್ದನ ಅಕ್ಕಿ ಕುದಿಸಿ ಅನ್ನ ಮಾಡಿ ನೀಡಬೇಕು, ಅಂತಹ ಕನ್ಯೆ ಯಾರಾಗಿದ್ದರೂ ಸರಿ ನಾನು ಲಗ್ನ ಆಗ್ತೀನಿ ಅಂತ ಹೇಳಿದರು. ಸುದೈವಕ್ಕ ಇವರ ಶಿವಜ್ಞಾನಕ್ಕ ಒಲಿದು ಅದೇ ಕಲಬುರಗಿಯ ಜಿಲ್ಲೆಯ ಒಂದು ಗ್ರಾಮದಲ್ಲಿ ಮಹಾದೇವಿ ಮತ್ತು ಮಲ್ಲಿನಾಥ ಅನ್ನುವಂಥ ಇಬ್ಬರು ಬಹಳ ಶ್ರೇಷ್ಠ ದಂಪತಿಗಳಿದ್ರು. ಸಜ್ಜನ ಸದಾಚಾರಿಗಳಾದ ದಂಪತಿಗಳಿದ್ರು. ಅವರ ಉದರದಿಂದ ದುಗ್ಗಳೆ ಅನ್ನುವಂತಹ ಒಬ್ಬ ಹೆಣ್ಮಗಳು, ಒಬ್ಬ ಕನ್ಯಾ ಜನಿಸಿದ್ಲು. ಇಷ್ಟು ಸುಸಂಸ್ಕಾರವಂತಳಿದ್ದಳಾಕೆ. ನಾ ಮಾಡ್ತೇನಂತಂದ್ಲಾಕೆ. ನೀರಿಲ್ಲಾರ್ದನ ಅಕ್ಕಿಯನ್ನ ಕುದಿಸಿ ಅನ್ನ ಮಾಡಿ ನೀಡ್ತೀನಿ ಅಂತ ಈ ಸವಾಲನ್ನ ಸ್ವೀಕರಿಸಿದ್ಲು. ಅವರ ಮನೆಯಲ್ಲಿ ಒಬ್ಬರು ಗುರುಗಳು ಬಂದರು. ಬಂದ ಬಳಿಕ ಆ ಗುರುಗಳ ಪಾದ ಪೂಜೆಯನ್ನ ಮಾಡಿ ಗುರು ಪಾದೋದಕ, ಲಿಂಗ ಪಾದೋದಕ, ಜಂಗಮ ಪಾದೋದಕ ಅಂತ ಮೂರೂ ಪಾದೋದಕಗಳನ್ನ ಹಾಕಿ ಅಕ್ಕಿ ಹಾಕಿದ್ಲು. ಅಕ್ಕಿ ಕುದ್ದ ಅನ್ನ ಆಯಿತು.
ಯಾಕ ಅನ್ನ ಆಯ್ತು ಅಂದ್ರೆ ನೀರಿನಿಂದ ಕುದ್ದ ಅನ್ನ ಅಲ್ಲ, ಅದು ಪಾದೋದಕದಿಂದ ಅದು ಮಹಾಪ್ರಸಾದವಾಯಿತು, ಅನ್ನವಾಯಿತು. ಅವಾಗ ದಾಸಿಮಯ್ಯನವರಂದ್ರು, ಇಂತಹ ಆಧ್ಯಾತ್ಮಿಕ ಸಂಸ್ಕಾರ ಇದ್ದ ಹೆಣ್ಮಗಳನ್ನೇ ನಾನು ಲಗ್ನ ಆಗುವುದು ಅಂತ ಲಗ್ನ ಆದರು. ಆ ಬಳಿಕ ಇಬ್ಬರು ಸತಿಪತಿಗಳು ಹೆಂಗಿದ್ರು ಅಂದ್ರ, ಸತಿಪತಿಗಳು ಒಂದಾದವನ ಭಕ್ತಿ ಹಿತವಾಗಿಪ್ಪುದು ಶಿವಂಗೆ. ಸತಿಪತಿಗಳು ಒಂದಾಗದವನ ಭಕ್ತಿ ಅಮೃತದೊಳು ವಿಷ ಬೆರೆಸಿದಂತೆ ಕಾಣ ರಾಮನಾಥ ಅಂತ ದಾಸಿಮಯ್ಯನವರೇ ಹೇಳ್ತಾರೆ. ನಿಮ್ಮವೆಲ್ಲ ಹೆಂಗಾಗ್ಯಾವ ನಿಮಗ ಗೊತ್ತ? ಅರವತ್ತು ವರ್ಷ ಹೋಗ್ಯಾವ, ಎಪ್ಪತ್ತು ಹೋಗ್ಯಾವ, ಲಗ್ನ ಆಗೈತಲ್ಲ ಈಗ ಎಲ್ಲಾರದು. ತುಸು ಮಂದಿ ಆಗೋದೈತ್, ತುಸು ಮಂದಿ ಹೊತ್ತು ಮುಣುಗಲಾಕ ಬಂದೈತಿ. ಒಟ್ಟು ಹೆಂಗೋ ಎರಡು ಎತ್ತು ಹೂಡಿ ಬಿಟ್ಟಾರ ಹಿರಿಯಾರ ಅಂದ ಕೂಡ್ಲೆ ಒಂದ್ ಈ ಕಡೆರೆ ಹೋಗ್ಲಿ ಈ ಕಡೆರೆ ಬಿಡ್ಲಾಕಂತೂ ಬರುದಿಲ್ಲ. ಅವ್ನ್ ಕುಡುಕಿದ್ರು ಇವ್ರ ಸೇವಾ ಮಾಡಬೇಕು, ಅವ್ರು ಹುಚ್ಚಿದ್ರು ಕೂಡ ಇವ್ರು ಜಕ್ಕೊಂಡು ಹೋಗ್ಬೇಕು. ಆದ್ರೆ ಇಲ್ಲಿ ಹೇಳ್ತಾರ ಅವರು, ಸತಿಪತಿಗಳು ಒಂದಾದವನ ಭಕ್ತಿ ಹಿತವಾಗಿಪ್ಪುದು ಶಿವಂಗೆ. ಪರಮಾತ್ಮ ಯಾರಿಗೆ ಒಲಿತಾನಂದ್ರ ಇಬ್ಬರು ಕೂಡೇನ ಗುರುಗಳ ಸೇವೆಯನ್ನ ಮಾಡಿದರ, ಇಬ್ಬರು ಕೂಡಿಯೇ ಪರಮಾತ್ಮನ ಪೂಜೆಯನ್ನ ಮಾಡಿದರ ಅವಾಗ ದೇವರ ಅವರಿಗೆ ಒಲಿತಾನ ಅಂತ ಹೇಳ್ತಾರ. ಆದ್ರ.